ಸಾಧಕ ಬಂಧುಗಳಿಗೆ ನಮ್ಮ ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ನಿಮ್ಮೆಲ್ಲರಿಗೂ ಬರಲಿರೋ ಯುಗಾದಿ ಪ್ರತಿಪದೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ಕೇಳದೆ ಒಂದಿಷ್ಟು ಅದ್ಭುತದ ಸತ್ಯವನ್ನು, ಅದ್ಭುತ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀನಿ. ನೀವೇ ನನಗೆ ಕೇಳಿಲ್ಲ, ಆದರೆ ನಾನೇ ಸ್ವಯಂ ಮನಸ್ಸೇಚ್ಛೆಯಿಂದ ಕೊಡ್ತಾ ಇದ್ದೇನೆ. ನಿಮ್ಗೆ ಗೊತ್ತಿಲ್ಲ, ನನ್ನ ತಂದೆಯಿಂದ, ನಮ್ಮ ಅಜ್ಜಿಯಿಂದ ಕೆಲವು ಜನಪದ ವೈದ್ಯಗಳನ್ನು, ವೈದ್ಯಕೀಯ ಪದ್ಧತಿಗಳನ್ನು, ವೈದ್ಯಕೀಯ ಚಿಕಿತ್ಸೆಗಳನ್ನು ಕಲಿತಿದ್ದೆ. ಸ್ವಲ್ಪ ಆಸಕ್ತಿ ತಗೊಂಡು ಮುಂದೆ ನಾನು ಆಯುರ್ವೇದ, ಹೋಮಿಯೋಪತಿ, ಯುನಾನಿ, ಗೃಹಮೂಲಿಕೆ, ಜನಪದ ವೈದ್ಯಗಳನ್ನು ಮಾಡ್ತಾ ಬಂದೆ. ಭಾಳ ಯಶಸ್ವಿ ಕಂಡೆ. ಎಷ್ಟು ವರ್ಷ ಮಾಡಿದೆ ಅಂದರೆ 47 ವರ್ಷಗಳ ಕಾಲ. ಅತ್ಯಂತ ಆಶ್ಚರ್ಯಕರ ಸಂಗತಿ ಅಂದರೆ ಮತ್ತು ವಿಚಿತ್ರ ಸಂಗತಿ ಅಂದರೆ, ಪವಾಡಪೂರ್ಣ ಸಂಗತಿ ಅಂದರೆ, 47 ವರ್ಷ ನಾನೇನು ಈ ಚಿಕಿತ್ಸೆ ಕೊಟ್ಟೆ, ಪ್ರಾಕ್ಟೀಸ್ ಮಾಡಿದೆ, 100ಕ್ಕೆ 98ರಷ್ಟು ಸಫಲತೆಯನ್ನು ನಾನು ಪಡೆದೆ. ಜನ ನನ್ನ ದೇವರಂತ ನಂಬಿದರು. ಆದರೆ ಮುಂದೆ ನನ್ನ ಮಗ, ಸೊಸೆ, ಮಗಳು ಎಲ್ಲರೂ ಆಯುರ್ವೇದ ಪಂಡಿತರಾದ್ದರಿಂದ ಆಯುರ್ವೇದ ವೈದ್ಯರಾಗಿ, ಅತ್ಯಂತ ನಿಷ್ಣಾತ ವೈದ್ಯರಾಗಿ ಬಂದ ಮೇಲೆ ನಾನು ಸಣ್ಣಗೆ ನೇಪಥ್ಯಕ್ಕೆ ಸರದೆ, ಬಿಟ್ಟುಬಿಟ್ಟೆ ಪ್ರಾಕ್ಟೀಸ್ ಮಾಡೋದು. ಆದಾಗ್ಯೂ ಸಹಿತ ಹಳೆಯ ನೆನಪುಗಳು, ಹಳೆಯ ನಾನು ಬಳಸ್ತಕ್ಕಂಥ ಪದ್ಧತಿಗಳು, ಅದರ ಯಶಸ್ಸು ನನ್ನ ಕಣ್ಣಾಗ ಕಟ್ಟದಂಗೈತಿ. ನಾನು ವೈದ್ಯಕೀಯ ಪ್ರಾಕ್ಟೀಸ್ ಮಾಡ್ತೀನಪ್ಪ ಅಂದ್ರೆ ಅನೇಕ ರೋಗಗಳು ಬರ್ತಿದ್ದು, ಅನೇಕ ರೋಗಿಗಳು ಬರ್ತಿದ್ದರು. ಹೆಚ್ಚು ಡಯಾಬಿಟಿಸು ಶುರುವಾಗಿತ್ತು, HIV ಶುರುವಾಗಿತ್ತು ಅವಾಗ ನಾನು ಪ್ರಾಕ್ಟೀಸ್ ಮಾಡೋ ಕಾಲಕ್ಕೆ. ಹೌದಾ? ಸೊ ಡಯಾಬಿಟಿಸ್ಗಾಗಿ ನಾನು ನನ್ನ ಗುರುಗಳು ಹೇಳಿದ ಒಂದು ಪದ್ಧತಿಯನ್ನು ಮಾಡ್ತಿದ್ದೆ. ಅವ್ರಿಗೆ ಹೇಳ್ತಿದ್ದೆ, ಏನು ಒಂದು ತಾಟಿನೊಳಗೆ ಇದು ಮಧುನಾಶಿನಿ ಬೇವಿನ ಎಲೆ, ಬೇವಿನ ಎಲೆ ಮತ್ತು ಅರಳಿ ಎಲೆ, ಅರಳಿ ಎಲೆ, ಆಲದೆಲೆ, ಮೊದಲು ಮೊದಲು ಅಷ್ಟು ಕೊಡ್ತಿದ್ದಿಲ್ಲ. ಬರೀ ಹಾಗಲಕಾಯಿ ಮತ್ತು ಬೇವಿನ ಎಲೆ ಮತ್ತು ಅರಿಶಿಣ ಇವನ್ನೆಲ್ಲ ಮಿಕ್ಸಿ ಮಾಡಿ ಒಂದು ತಾಟ್ನೆ ಹಾಕಿ ಪಾದ ಮುಳುಗುವವರೆಗೂ ಇಟ್ಕೊಂಡು 51 ನಿಮಿಷ ಕೂಡ್ಲಿಕ್ಕೆ ಹೇಳ್ತಿದ್ದೆ. 51 ನಿಮಿಷ ಪ್ರಾರಂಭದಲ್ಲಿ ಕೂಡಿಸ್ತಿದ್ದೆ. ಇನ್ನೂ ಅನೇಕ ಇದ್ರ ಜೊತೆಗೆ ಅನೇಕ ಮಾಡ್ತಿದ್ದೆ. 100ಕ್ಕೆ 100ರಷ್ಟು ನನಗೆ ಫಲಿತಾಂಶ ದೊರಕ್ತಿತ್ತು. ಖುಷಿಯಾಗ್ಬಿಡ್ತಿದ್ರು ಅವರು. ಪೂರ್ಣ ಕಮ್ಮಿ ರೀ, ಶುಗರ್ ಪೂರ್ಣ ಕಡಿಮೆ. ಮತ್ತು ಅವ್ರ ಮುಖದಾಗ ಮಂದಸ್ಮಿತತೆ ಬರ್ತಿತ್ತು. ಅದು ಸಜ್ಜಕ ಶಿರಾ ಉಣ್ಲಿಕ್ಕೆ ಹೇಳ್ತಿದ್ದೆ, ಖುಷಿ ಆಗ್ಬಿಡ್ತಿದ್ರು ಅವ್ರು. ಯಪ್ಪ ಗುರುಗಳೇ, ನಿಮ್ಮ ದಯದಿಂದ ನಾನು ಮತ್ತೆ ಸಜ್ಜಕ ಉಣ್ಣೋಂಗಾಯ್ತು, ಸಿಹಿ ಉಣ್ಣೋಂಗಾಯ್ತು ಅಂತಿದ್ರು ಅವರು. ಕಮ್ಮಿ ಆಕ್ಕಿತ್ತು ರೀ. ಅದಾದಮೇಲೆ ಇನ್ನೂ ಅನೇಕ ಜಡ್ಡುಗಳಿಗೆ ಇದನ್ನು ಇವುಗಳನ್ನೇ ಸ್ವಲ್ಪ ಬಳಸಿದ್ದೆ. ಇದರೊಳಗೆ ಸ್ವಲ್ಪ ಇನ್ನಷ್ಟು ಮಿಕ್ಸ್ ಮಾಡ್ಕೊತ ಹೋದೆ. ಉದಾಹರಣೆಗೆ ಮೊಣಕಾಲು ನೋವು, ಸೊಂಟ ನೋವು, ಮತ್ತು ಯಾರಿಗೆ ನರದೌರ್ಬಲ್ಯತೆ ಇದೆ, ಮತ್ತು ಏನು ಮರುಗುಳ್ತನ, ಹೇರ್ ಫಾಲು, ಹಿಂಗೆ ಅನೇಕ ಅನೇಕ ದೋಷಗಳು. 108 ಸಮಸ್ಯೆಗಳಿಗೆ ನಾವು ಒಂದೇ ಪರಿಹಾರ ಹೇಳ್ತಿದ್ದೆ. ಒಂದು ಏನು, ಆಲದ ಎಲೆ, ಆಲದ ಎಲೆ 5, ಬೇವಿನ ಸೊಪ್ಪು ಒಂದಿಷ್ಟು, ಹೌದಾ, ಬೇವಿನ ಸೊಪ್ಪು ಒಂದಿಷ್ಟು, ಆಲದ ಎಲೆ, ಪೇರು ಎಲೆ, ಆನಂತರ ಅರಳೆ ಎಲೆ, ನಂತರ ಹಾಗಲಕಾಯಿ, ಹಾಗಲಕಾಯಿ ತುಂಡು ತುಂಡು ಮಾಡಿ, ಆನಂತರ ಗರಿಕೆ, ಗರಿಕೆ ಮತ್ತು ಹಾಲು, ಬೇವು, ಅರಳೆ, ಹಾಲು, ಬೇವು, ಅರಳೆ, ಪೇರು, ಮಾವು, ಮಾವು ಇವನ್ನೆಲ್ಲ ಸಣ್ಣಗೆ ಅರೆದು ಅದನ್ನು ಮತ್ತು ಅರಿಶಿನ ಕೂಡಿಸ್ಬೇಕು. ಅರಿಶಿನ ನೀವು ಹೆಂಗೆ ಇದು ಏನು ಏನು ಲಗ್ನ ಆಗೋ ಮುಂದೆ ಅರಿಶಿನ ಹಚ್ತಾರಲ್ಲ, ಹಂಗೆ ಪೂರ ಅರಿಶಿನ ತಾಟ್ನೊಳಗನ ಇವನ್ನೆಲ್ಲ ಹಾಕಿ ಅದ್ರಾಗ ಕಾಲಿಟ್ಕೊಂಡು 51 ನಿಮಿಷ ಕೂಡಂತ ಹೇಳ್ತಿದ್ದೆ. ಇದನ್ನೇ ಮುಂದುವರೆದ ಭಾಗ ನಾ ಹೇಳ್ತೀನಿ ರೀ. ಇದನ್ನು ನಾನು ಪುಕ್ಕಟ ಹೇಳ್ತೀನಿ ಅಂತ ನಿಕೃಷ್ಟ ಮಾಡಬೇಡ್ರಿ, ನಿರ್ಲಕ್ಷ್ಯ ಮಾಡಬೇಡ್ರಿ, ದಯವಿಟ್ಟು ಮಾಡಿ ನೋಡಿ, ಮತ್ತೆ ತಿಳ್ಕೊಳ್ಳಿ. ಅದಕ್ಕೆ ನೀವು ಏನು ಹೇಳ್ತೀರಿ, ನಾ ಇದನ್ನೆಲ್ಲ ಹೇಳಿಕೊಡೆ ಗುರುಗಳ ಸ್ಕ್ರೀನ್ಶಾಟ್ ನಿನ್ನ ಮ್ಯಾಗ ಸ್ಕ್ರೀನ್ ಮೇಲೆ ಬರೋಂಗೆ ಹಾಕಬೇಕಾಗಿತ್ತು, ಆನಂತರ ಇದನ್ನು ಕೊಡಬೇಕಾಗಿತ್ತು, ಅವು ಯಾವ ತೋರಿಸ್ಬೇಕಾಗಿತ್ತು. ಯಪ್ಪು, ನಿಮಗೆ ಎಲ್ಲ ಯೂಟ್ಯೂಬರ್ಸ್ ರೂಢಿ ಮಾಡಿಬಿಟ್ಟಾರೆ. ಒಂದು ಬುಗಾಣಿ ತೊಗೊಂಡು ಅನ್ನೋದ್ರೆ ಬುಗಾಣಿ ತೋರಿಸೋದು, ಒಂದು ಚಮಚೆಯಿಂದ ಹಿಂಗೆ ಮಾಡ್ಬೇಕಂದ್ರೆ ಚಮಚೆ ತೋರಿಸೋದು. ನಿಮ್ಮನ್ನು ಏನು ಮಾಡಿಬಿಟ್ಟಾರಪ್ಪ ಅಂತಂದ್ರೆ ಯಪ್ಪು ದಡ್ಡನ್ನು ಮಾಡಿಬಿಟ್ಟಾರ ಅವರು. ಯಾಕೆ ನಾ ಆಲದ ಎಲೆ ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ ನಿಮ್ಗೆ? ಬೇವಿನ ಎಲೆ ಅಂದ್ರೆ ಗೊತ್ತಾಗೋದಿಲ್ಲ ಏನು? ಅರಳಿ ಎಲೆ ಅಂದ್ರೆ ಗೊತ್ತಾಗೋದಿಲ್ಲ ಏನು? ಅರಸಿನ ಗೊತ್ತಾಗೋದು ತೋರಿಸ್ಬೇಕೇನು?
ನಾ ಹೇಳೋದನ್ನು ಸರಿಯಾಗಿ ಕೇಳ್ಕೋರಿ, ಬೇಕಾದ್ರೆ ಬರ್ಕೋರಿ. ಆಮೇಲೆ ನನಗೆ ಎಲ್ಲ ಕೆಲಸ ಹಚ್ಚಬೇಡ್ರಿ. ಇದು ಸ್ಕ್ರೀನ್ ಮೇಲೆ ಬರುವಂಗೆ ಮಾಡಿರಿ, ಅದು ಲಿಸ್ಟ್ ಕೊಡ್ರಿ, ಅವು ತೋರಿಸ್ರಿ, ಇಂಥದ್ದೆಲ್ಲ ಇದು ಮಾಡ್ಕೋಬೇಡ್ರಿ. ಮಾಡಿದ್ರೆ ಮಾಡಿರಿ, ಬಿಟ್ಟು ಬಿಡ್ರಿ. ಹಾಂ, ಹೇಳೋದನ್ನು ಸ್ಪಷ್ಟ ಕೇಳ್ರಿ. ಆಲ 5 ಎಲೆ, ಬೇವು ಒಂದಿಷ್ಟು ಸೊಪ್ಪು, ಹೌದಾ? ಆ ನಂತರ ಕರಿಬೇವು, ಬೇವು, ಕರಿಬೇವು, ಆಲ, ಅರಳೆ, ಆನಂತರ ಹಾಗಲ ರಸ, ಹೌದಾ? ಅದು ಗರಿಕೆ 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 ಇಷ್ಟು ಮಾಡಿ ಇದನ್ನು ಅರೆದು ಅರಿಶಿನ ಪುಡಿ, ಶುದ್ಧ ಅರಿಶಿನ ಇರಬೇಕು, ಅದನ್ನು ಪೇಸ್ಟ್ ಮಾಡಿ ಇಡೀ ಪಾದ ಅದರಲ್ಲಿ ಇರಬೇಕು 51 ನಿಮಿಷ. ಅದನ್ನು ಸ್ವಲ್ಪ ನಿಂತ್ಕೊಂಡು ಅದರ ಮೇಲೆ ಹೆಜ್ಜೆ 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 ಇಟ್ಟು ಸ್ವಲ್ಪ ಮೂಮೆಂಟ್ ಮಾಡ್ಕೋರಿ. ಇಲ್ಲ ಹೇಗೆ ನೇಚರ್ ಕ್ಯೂರ್ದೊಳಗೆ ನಿಮಗೆ ಬಿಸಿ ಪಾದದ ಸ್ನಾನ ಮಾಡಿಸ್ತಾರಲ್ಲ, ಹಂಗೆ ಬಿಸಿ ನೀರಿನೊಳಗೆ ಪಾದ ಸ್ನಾನ ಮಾಡಿಸ್ತಾರಲ್ಲ, ಹಂಗೆ ತಾಟ್ನ್ಯಾಗ ಕಾಲಿಟ್ಕೊಂಡು ಶಾಂತವಾಗಿ ಓಂ ಧನ್ವಂತರಯೇ ನಮಃ, ಓಂ ಧನ್ವಂತರಯೇ ನಮಃ, ಓಂ ಧನ್ವಂತರಯೇ ನಮಃ ಸುಮಾರು 108 ಸಲ ಹೇಳ್ಕೊಳ್ಳಿ. ಎಲ್ಲಿ ನೀವು ಸೋತಿದ್ದೀರಿ, ಸಾಕು ಸಾಕಂತ ಅನಿಸ್ಕೊಂಡಿದ್ದೀರಿ, ಅದು ಇದು ಕೊನೆಯ ಪ್ರಯತ್ನ ಅಂತ ಮಾಡಿರಿ. ಬೇಕಾದ್ರೆ ಎಷ್ಟು ಶತಸಿದ್ಧ, ಎಷ್ಟು ಅದ್ಭುತ ಪರಿಣಾಮದಪ್ಪ ಅಂದ್ರೆ ನಿಮಗೆ ನಂಬಿಕೆ ಬರೋದಿಲ್ಲ ರೀ. ಇದನ್ನು ಮಾಡಿ ನೋಡಿರಿ, ಮಾಡಿ ನೋಡಿ ರಿಸಲ್ಟ್ ಬಂದ್ರೆ ಕಮೆಂಟ್ ಬಾಕ್ಸ್ನಾಗ ಸ್ವಲ್ಪ ತಿಳಿಸೋದು ಪ್ರೀತಿಯಿಂದ ತಿಳಿಸ್ರಿ. ನೀವು ಹೇಳಿದ್ದನ್ನು ಮಾಡಿದೆವು, ಚಲೋ ಅನ್ನಿಸ್ತು ಅಂತ ನೀವು ಖುಷಿಪಟ್ಟು ಹೇಳಿದ್ರೆ ನನಗೆ ಭಾಳ ಖುಷಿಯಾಗುತ್ತೆ. ಮಾಡ್ತೀರಲ್ಲ, ಮಾಡಿ ನೋಡ್ತೀರಲ್ಲ, ನೋಡಿ ನನಗೆ ತಿಳಿಸ್ತೀರಲ್ಲ. ದೇವರು ನಿನಗೆ ಒಳ್ಳೇದು ಮಾಡಲಿ, ಒಳ್ಳೆಯ ಬುದ್ಧಿ ಕೊಡಲಿ, ಚಲೋ ಆಗಿದ್ದನ್ನು ನನ್ನ ಮುಂದೆ ಹೇಳಿಕೊಡುವಂಥ ಸಹೃದಯತೆ ನಿಮ್ಗೆ ಕೊಡಲಿ ಅಷ್ಟೇ. ಶ್ರೀ ಗುರುದೇವ್ ಸುಖಿ ಭವ.